ನಮ್ಮ ಗು ನಮ್ಮ ಗುರುಗಳು ಮತ್ತು ನಮ್ಮ ಅಕ್ಕ ಅವ್ರು ಹೇಳ್ದಂಗೆ ಖಂಡಿತ ಸಿನಿಮಾ ಅಂದರೆ ತುಂಬ ಆಸೆ ಪಟ್ಟು ಮೊದಲಿಂದನೂ ಕನ್ಸು ಕಟ್ಕೊಂಬಂದಿದೆ. Because nineteen nineteen kids ಅವ್ರಿಗೆ ಫಸ್ಟ್ ಆಫ್ ಆಲ್ ಅಲ್ಲಿಂದ ಬಂದವ್ರಿಗೆ ಸಿನಿಮಾನೇ ದೊಡ್ಡ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅದು ಒಂದು ದೊಡ್ಡ ಕಲ್ಪನೆ, ದೊಡ್ಡ ಆಸೆ, ದೊಡ್ಡ ಗುರಿ ಆಗಿರುತ್ತೆ. ಸೊ ಎಷ್ಟೋ ಜನಕ್ಕೆ ಅದು ರೀಚ್ ಆಗೋಕ್ಕಾಗೋದಿಲ್ಲ. ಕೆಲವೊಂದು ಟೈಮ್ ರೀಚ್ ಆಗೋ ಟೈಮಲ್ಲಿ ತುಂಬ ಅಡೆತಡೆಗಳಾಗತ್ತೆ. ನಾನು ಮಾ ಶಾರ್ಟ್ ಫಿಲಮ್ಗಳಂತ ನಾನು ಕಾಲೇಜ್ ಡೇಸಲ್ಲಿ ನಾನು ಮಾಡ್ತಿರ್ಬೇಕಾದ್ರೆ ಅದು ಝೀರೋ ಬಜೆಟ್ ಆಗ್ತಿತ್ತು. ನಮ್ಮ ಹತ್ರ ಆ, ಏನು ಬಜೆಟ್ ಅಂತ ಇರಲಿಲ್ಲ, ಪ್ರೊಡಕ್ಷನ್ ಅಂತ ಏನೂ ಇರಲಿಲ್ಲ. ಬಟ್ ಅದನ್ನು ಗುರ್ತು ಅದನ್ನು ಆ ಪ್ರಯತ್ನಗಳನ್ನ ಸೌದಿ ಅರೇಬಿಯಾದಲ್ಲಿದ್ರೂ ಸಚಿನ್ ಸರು ಅದನ್ನು ಗುರ್ತಿಡ್ದು ಪರಿಚಯ ನಮಗೆ ಆಗಿದೆ ಫೇಸ್ಬುಕ್ ಮುಖಾಂತರ. ಬಟ್ ಅಲ್ಲಿಂದ ಒಂದು ಬ್ರದರ್ಹುಡ್ಡಿಂದ ಶುರುವಾಗಿದ್ದು. ಏನೋ ವಿಚಾರಕ್ಕೆ ಸರ್ ಹೇಳ್ದಂಗೆ ಉಡುಪಿಗೆ ಹೋದಾಗ ಒಂದು ಕ್ಯಾಮ್ರಾ ಸಿಕ್ಕಿದ್ದಕ್ಕೆ ಅಲ್ಲೂ ಕೂಡ ಒಂದು ಝೀರೋ ಬಜೆಟ್ ಒಂದು ಒಂದು ಟ್ವೆಲ್ವ್ ಫೋರ್ಟೀನ್ ಅವರ್ಸಲ್ಲಿ ಒಂದು ಶಾರ್ಟ್ ಫಿಲಮ್ ಮಾಡಿ ನಮ್ಮ ನಮ್ಮ ರೆಫರೆನ್ಸ್ಗೆ ಅಂತ ನೋಡ್ಕೊಂಡ್ವಿ. ಅವತ್ತು ಇವರ ಸಪೋರ್ಟಿಂದಾನೇ ಕೂಡ ನಮಗದು ರಿಲಯನ್ಸಲ್ಲಿ ರೀಜನಲ್ಲಿ ರಿಲೀಸ್ ಆಯಿತು. ಆ ಥರ ಆ, ಇವತ್ತು ಇಂಥದ್ದೊಂದು ದೇವನೊಬ್ಬ ಜಾದೂಗಾರ ಮಾಡಬೇಕು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ದೊಡ್ಡ ಕನಸು. ನನಗೊಂದು ತಾಯಿ ಇದ್ದಂಗೆ ಇದು. ಇದಕ್ಕೆ ಫಸ್ಟು ನನಗೆ ಈ ಜಾಗದಲ್ಲಿ ನಿಂತ್ಕೊಳ್ಳೋಕ್ಕೆ ಚಾನ್ಸ್ ಕೊಟ್ಟಿದ್ದಂಥ ಆ, ಬಾಲಕೃಷ್ಣ ಸ ಬಾಲಕೃಷ್ಣ ಸರ್ರು ಮತ್ತು ಸಚಿನ್ ಸರ್ಗೆ ಒಂದು ದೊಡ್ಡ thanks ಹೇಳ್ತೇನೆ. ಅವ್ರು ಇಲ್ದಲೇ ಇದ್ದರೆ ಇದನ್ನು ಕಲ್ಪನೆನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಮೇಡಮ್ ಹೇಳ್ದಂಗೆ ಆ, ಈ ಥರ ಒಂದು ಮನಸ್ಸು ಇರಬೇಕು, ಒಳ್ಳೆ ಆ, ಆ, ಕಲ್ಪನೆ ಕಾಣೋರ್ಗೆ ಅಥವಾ ಒಂದು ಚಾನ್ಸ್ ಅಂತ ಕೊಡ್ಬೇಕು. ಚಾನ್ಸ್ ಕೊಟ್ಟ ಮೇಲೆ ಏನು ಮಾಡ್ಬೋದು ಅನ್ನೋದು ಒಂದು ಪ್ರಯತ್ನದಲ್ಲಿ ಸ- ಸಫಲ ಆಗೋಕ್ಕೆ ಗೊತ್ತಾಗೋದು. ಆ್ಯಂಡ್ ನಾನು ಕೆಲಸ ಮಾಡಿರೋ ಅಷ್ಟೂ ಜನ ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್ ಆರ್ಟಿಸ್ಟ್ ಇರ್ತಾರಲ್ಲ, ನನಗೆ ದೇವರು ವರ ಕೊಟ್ಟಂಗೆ ಆಯಿತು. ಫಸ್ಟ್ ಆಫ್ ಆಲ್ ಸಚಿನ್ ಸರ್ನು ಫಸ್ಟ್ ಭೇಟಿ ಮಾಡಿದಾಗ ನನಗೆ ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ ಬಗ್ಗೆ ಗೊತ್ತಿರಲಿಲ್ಲ. ಯಾವತ್ತು ನಾನು ಶಾರ್ಟ್ ಫಿಲಮ್ ನೋಡೋದು ಅವತ್ತೇ ಅಂದ್ಕೊಂಡೆ, ಇಲ್ಲ ಇವ್ರು ತುಂಬ ತುಂಬ ದೊಡ್ಡ ಕಲಾವಿದ ಆಗೋ ಪ್ರತಿಯೊಂದು ಲಕ್ಷಣ ಇದೆ ಅಂತ. ನಂಗೆ ತುಂಬ ಖುಷಿ ಆಗಿತ್ತು ಫಸ್ಟು. ಯಾಕೆಂದರೆ ಫಸ್ಟ್ ಬೇಸ್ಮೆಂಟ್ ಸ್ಟ್ರಾಂಗ್ ಆಗಿರಬೇಕು, ಅದರಲ್ಲಿ ನಂಬರ್ ಒನ್ ಆಗಿ ನಿಂತ್ಕೊಂಡ್ರು. ಆಮೇಲೆ ಸಿನಿಮಾಗೆ ಯಾವತ್ತೂ ಇಂಥದ್ದು ಕುಂದು ಕೊರತೆ ಮಾಡ್ದಲೆ ಯಾವತ್ತೂ ನನ್ನ ಸಿನಿಮಾದಲ್ಲಂತೂ ಪ್ರೊಡಕ್ಷನಿಂದ ಒಂದು ದಿವಸಕ್ಕೂ ಒಂದು ಕ್ಷಣಕ್ಕೂ ನಮ್ಗೆ ಯಾವತ್ತೂ ಕಮ್ಮಿ ಮಾಡಿಲ್ಲ. ಕೇಳಿದಕ್ಕಿಂತ ಇನ್ನೂ ಹೆಚ್ಚಾಗಿ ಮಾಡು, ಚೆನ್ನಾಗಿ ಬರ್ಬೇಕಷ್ಟೇ, ಸಿನಿಮಾ ಜನ ಆಚೆಯಿಂದ ಬಂದು ನೋಡ್ಬೇಕಾದ್ರೆ ಸೂಪರ್ ಆಗಿದೆ ಅಂತ ಹೇಳೋದು ಸಾಕು ಅನ್ನೋಷ್ಟು ಉದಾರ ಮನಸ್ಸಿರುವಂಥ ಪ್ರೊಡಕ್ಷನ್ ಹೌಸಲ್ಲಿ ನಾನು ಮೊದಲನೇ ಸಿನಿಮಾ ಮಾಡ್ತಿರೋದು ನಂಗೆ ತುಂಬ thank you. And Sudha Belwadi madam, ತುಂಬ ದೊಡ್ಡ ಇಂಪಾರ್ಟೆಂಟ್ ರೋಲ್ ಇದೆ. ಆ, ಇದ್ರದ್ದು ನೆಕ್ಸ್ಟ್ ಏನೇ ಪ್ಲ್ಯಾನ್ ಇದ್ದರೂ ಮೇಡಮ್ದು ತುಂಬ ದೊಡ್ಡ <laughs> ಜವಾಬ್ದಾರಿ ಇದೆ. ನಮ್ಮ ಹೀರೋಗೂ ಅವ್ರಿಗೂ ಒಂದು ಟಗ್ ಆಫ್ ಆಗೋದು ಎಲ್ಲ ಸಾಧ್ಯತೆಗಳಿದೆ. ಅವರು ಅವರು ಅಷ್ಟೇ, ಆ, ಅಂಥ ಹಿರಿಯರ ಕಲಾವಿದ ಹತ್ರ ಹೋಗಿ ಹಿಂಗೆ ಕೇಳ್ಕೊಂಡಾಗ ಖಂಡಿತ ಮಾಡ್ಕೊಡ್ತೀನಿ, ಆ, ಒಳ್ಳೆ ಟೀಮ್ ಕಟ್ಟಿದ್ದೀರಾ ಅಂತ ಹೇಳಿ ಸಪೋರ್ಟ್ ಮಾಡಿದ್ರು. And Priya madam just outstanding. <laughs> ಒಳ್ಳೆ ಇಡೀ ಸಿನಿಮಾದಲ್ಲಿ ಕಾಂಪಿಟೇಷನ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಸಿನಿಮಾ ನೀವು ನೋಡ್ದೆ ನಿಮ್ಗೊಂದು ಅನ್ಸುತ್ತೆ, ಪ್ರತಿಯೊಬ್ಬ ನಟ ಪ್ರತಿಯೊಬ್ಬ ನಟಿ ಕೂಡ ಒಬ್ರಿಗೊಬ್ರು ಕಾಂಪಿಟೇಷನ್ ಕೊಟ್ಟಿದ್ದಾರೆ. ಅದು ಒಬ್ಬ ನಿರ್ದೇಶಕ ನಂಗೆ ನಂಗೆ ಸಿಕ್ಕಿರೋ ಒಂದು ಸ್ಯಾಟಿಸ್ಫ್ಯಾಕ್ಷನು. ಇದರಲ್ಲಿ ನನ್ನ ಕೆಲಸನ ನಮ್ಮ ಟೆಕ್ನಿಕಲ್ ಕೆಲಸಗಳನ್ನ ಸ್ಟ್ರಾಂಗಾಗಿ ಮಾಡೋಕ್ಕೆ ಇಷ್ಟಪಡ್ತೀನಿ, because ಎಲ್ಲರೂ ಕೊಟ್ಟಿದ್ದಾರೆ. ಆ್ಯಂಡ್ ಮಂಜುನಾಥ್ ಸರ್ ಅಂತ <laughs> ನಮ್ಮ ಸಿನಿಮಾದಲ್ಲಿ ಜಗ್ಗಿ ಅಂತ ತುಂಬ ನಾನು ಏನು ಕಲ್ಪನೆ ಕಂಡಿದ್ನೋ ಅದಕ್ಕಿಂತ ಒಂದು ಹೆಜ್ಜೆ ಇನ್ನೂ ಒಂದು ಮುಂದೆ ಹೋಗಿ ಇದು ಮಾಡಿದ್ದಾರೆ. ಆ, ಉಗ್ರ ಮಂಜು ಸರ್ ಇಲ್ಲಿ ಇಲ್ಲ, ಆ, ಹಿರಿಯರು, ಅವರ ಅವ್ರದ್ದು ಅಷ್ಟೇ ಪಾರ್ಟ್ ತುಂಬ ಚೆನ್ನಾಗಿದೆ. ಆ, ಇದರಲ್ಲಿ ಒಬ್ಬರ ಮೇಲೆ ಅನ್ನೋಕ್ಕಿಂತ ತುಂಬ ಇಷ್ಟು ಜನದ ಮೇಲೆ ಕತೆ ಹೋಗುತ್ತೆ. ಆ ಕಾಶಿಪುರ ಅನ್ನೋ ಒಂದು ಊರಿದೆಯಲ್ಲ, ಅದರಲ್ಲಿ ನಡೆಯುವಂಥ ಒಂದು ಇನ್ಸಿಡೆಂಟ್ ಇದು. Kashipura is a pure fictional. ಅದರಲ್ಲಿ ದೇವನೊಬ್ಬ ಜಾದೂಗಾರ ಯಾಕೆ ಅಂತ ಅಂದರೆ, ಪ್ರತಿಯೊಬ್ಬನ ಲೈಫಲ್ಲೂ ಒಂದು ಆಸೆ ಇರುತ್ತೆ, ಒಂದು ಗುರಿ ಇರುತ್ತೆ. ನಾನು ನಾಳೆ ಹಿಂಗಿರಬೇಕು, ಹತ್ತು ವರ್ಷ ಬಿಟ್ಟರೆ ಹಂಗಿರ್ಬೇಕು ಅನ್ನೋ ಒಂದು ಪ್ಲ್ಯಾನ್ ಮಾಡ್ತಾರೆ. ಬಟ್ ಅದು ಕೆಲವೊಂದು ಟೈಮ್ ಸಕ್ಸಸ್ ಆಗುತ್ತೆ, ಕೆಲವೊಂದು ಟೈಮ್ ಸಕ್ಸಸ್ ಆಗಲ್ಲ. ಸಕ್ಸಸ್ ಆದವ್ರು ಹಂಗೆ ಇರ್ತಾರೆ ಅಂತಲ್ಲ, ಸಕ್ಸಸ್ ಆಗದಲ್ಲೇ ಇರೋರು ಕೆಳಗಡೆ ಇರ್ತಾರೆ ಅಂತಲ್ಲ. ಏನೋ ಒಂದು ಚೇಂಜ್ ಆಗುತ್ತೆ. ದೇವ್ರಿದ್ದಾನೆ, ದೇವ್ರದೇ ಒಂದಂತ ಒಂದು ಪ್ಲ್ಯಾನ್ ಇರುತ್ತೆ. ನೀವು ಏನಾದ್ರು ಪ್ಲ್ಯಾನ್ ಮಾಡ್ಕೊಳ್ಳಿ, ಪಾಸಿಟಿವ್ ಆದ್ರು ನೆಗೆಟಿವ್ ಆಗಲಿ, ನಾಳೆ ದೇವ್ರದೇ ಆದಂಥ ಒಂದು ಸ್ಕ್ರಿಪ್ಟ್ ಇರುತ್ತೆ, ಅವ್ನು ಅದನ್ನು ಎಕ್ಸಿಕ್ಯೂಟ್ ಮಾಡೇ ಮಾಡ್ತಾನೆ. ಅದು ಅವರವರ ಕರ್ಮ ಫಲಗಳಿಗೆ ತಕ್ಕನಾಗಿರುತ್ತೆ. ಅದಕ್ಕೆ ದೇವನೊಬ್ಬ ಜಾದೂಗಾರ ಮತ್ತು ಕತೆಗೂ ಇದಕ್ಕೂ ತುಂಬ ಲಿಂಕ್ ಇದೆ ಅನ್ನೋದು ನನ್ನ ಡೈರೆಕ್ಟರ್ ಆಗಿ ನನ್ನ ಒಂದು ನಂಬಿಕೆ.
ಆಮ್, ಯಾವಾಗ?
ಎಲ್ಲ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಂಟೈರ್ ಟೆಕ್ನಿಕಲ್ ಮತ್ತು ಕ್ಯಾಸ್ಟಿಂಗ್ ಎಲ್ಲರಿಗೂ, ಆ, Sachin sir especially has done a great job. ನನಗೆ ಸ್ಟಾರ್ಟ್ ಮಾಡಿದಾಗ ಶಾರ್ಟ್ ಫಿಲಮಲ್ಲಿ ಇದ್ದಿದ್ದಕ್ಕಿಂತ ಒಂದು ಹತ್ತರಷ್ಟು ಪರ್ಫಾರ್ಮೆನ್ಸ್ ಮಾಡಿ ತೋರಿಸಿದ್ರು. ಆಮೇಲೆ you can ಇಲ್ಲಿ ನೋಡ್ಬೋದು, ಅವ್ರಿಗೆ ಖಾಲಿ ಏಟಾಗಿದೆ. ನಮ್ಮ ಸಿನಿಮಾದ ಶೂಟಿಂಗ್ ಟೈಮಲ್ಲೇ ಏಟಾಗಿದ್ದದು. ಆದರೂ ಶೂಟಿಂಗ್ ನಿಲ್ಲಿಸಲಿಲ್ಲ ಅವರು. Let the shoot show continue ಅಂತ ಹೇಳಿ ಹಾಗೇನೆ ಅದೇ ಇದರಲ್ಲಿ ಒಂದು ವೀಡಿಯೋ ಸಾಂಗ್ ಶೂಟ್ ಆಗಿದೆ, ಆ್ಯಕ್ಷನ್ ಸೀಕ್ವೆನ್ಸ್ ಶೂಟ್ ಆಗಿದೆ. ಈ ಥರ ಡೆಡಿಕೇಶನ್ ಅನ್ನೋ ಇದ್ದಾಗಲೇ ನಮಗೂ ಏನಾದ್ರು ಮಾಡಬೇಕು ಅಂತ ಅನ್ಸೋದು, ನಮಗೂ ಏನೋ ಕೊಂದು ಕೊರತೆ ಮಾಡ್ದಲ್ಲೇ ಏನೋ ಮಾಡಬೇಕು ಅನ್ಸೋದು. ಆ ಥರ ವ್ಯಕ್ತಿಲಿ I really call him as great. ಅದಕ್ಕೆ ಅಷ್ಟೊಂದು ಹೇಳ್ತೀನಿ ಸರ್.